ಎಲ್ಲರಿಗೂ ನಮಸ್ಕಾರ. ರಕ್ಷಾ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಸಾಲಾ ವಡ ಮತ್ತು daal vada ಅಂತಾರೆ, ಮತ್ತು ಕಡಲೆಬೇಳೆ ವಡಾನು ಅಂತಾರೆ. ಮಾಡೋದನ್ನು ನೋಡೋಣ. ಒಂದ್ಸಲ ಬೋಂಡಾ ಬಜ್ಜಿ ತಿಂದು ಬೇಸರ ಆಗಿದ್ರೆ ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮತ್ತು ಕ್ರಿಸ್ಪಿಯಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ. ಬೇಕಾಗಿರೋ ಸಾಮಗ್ರಿಗಳು: ಚಕ್ಕೆ ಮತ್ತು ಲವಂಗ, ಸ್ವಲ್ಪ ಅಜ್ವಾನು, ಉಪ್ಪು, ಶುಂಠಿ, ಬೆಳ್ಳುಳ್ಳಿ, ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ನಾಲ್ಕು ಪೀಸ್ ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಒಂದು ಈರುಳ್ಳಿ ಚಿಕ್ಕದಾಗಿ, ನಾಲ್ಕು ಅವರ್ ನೆನೆಸಿದಂಥ ಕಡಲೆಬೇಳೆ. ಮಾಡೋಕ್ಕಿಂತ ಮೊದಲೇ ನಾಲ್ಕು ಅವರ್ ನೆನೆಸಿಡಬೇಕು. ಇಷ್ಟಿದ್ರೆ ಸಾಕು ಮಾಡೋಕ್ಕೆ. ಚಕ್ಕೆ ಲವಂಗ ಚೆನ್ನಾಗಿ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸಿ ಮಾಡ್ಕೊಂಡ್ಬಿಟ್ಟು, ಮತ್ತು ಶುಂಠಿ ಬೆಳ್ಳುಳ್ಳಿನ ಅದು ಮಿಕ್ಸಿ ಮಾಡ್ಕೊಂಡ್ಬಿಟ್ಟು, ಕಡಲೆಬೇಳೆ ನೋಡಿ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು, ಜಾಸ್ತಿ ಪೇಸ್ಟ್ ಆಗಬಾರ್ದು. ಅದಕ್ಕೆ ಎಲ್ಲ ತೊಗೊಂಡಿರೋಂಥ ಸೊಬ್ಬ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಈರುಳ್ಳಿ, ಮತ್ತು ಪೇಸ್ಟ್ ಮಾಡುವಂಥ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಾರ್ದು, ಗಟ್ಟಿಯಾಗಿರಬೇಕು ಹಿಟ್ಟು. ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ಹಾಗೆ ಕಲಸ್ಬಿಟ್ಟು ಐದು ನಿಮಿಷ ಒಳಗಡೆ ಮಾಡಬೇಕು, ಇಲ್ಲಾಂದರೆ ನೀರು ಆಗಿಬಿಡುತ್ತೆ ಸ್ವಲ್ಪ. ಚೆನ್ನಾಗಿ ಈ ಥರ ಕಲಸ್ಬಿಟ್ಟು ಹಾಗೆ ಮಾಡಿಬಿಡ್ಬೇಕು ಒಂದು ಐದು ನಿಮಿಷದಲ್ಲಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಚೆನ್ನಾಗಿ ಕಾಯ್ದ ನಂತರ ಈ ಥರ ಕೈಯಿಂದ ಸ್ವಲ್ಪ ತಟ್ಕೊಂಡು ಚೆನ್ನಾಗಿ ಎಣ್ಣೆ ಫ್ರೈ ಆದಮೇಲೆ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಬೇಕು. ನೋಡಿ ಯಾವ ಥರ ಮಾಡ್ಬೇಕಂತ. ಎಲ್ಲವಷ್ಟು ಇದೇ ಥರ ಮಾಡ್ಕೋಬೇಕು. ಬೇಗನೆ ತಿರುವಾಕ್ಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ರೋಸ್ಟ್ ಆದಮೇಲೆ ತಿರುವು ಹಾಕಬೇಕು, ಇಲ್ಲಾಂದರೆ ಸ್ವಲ್ಪ ಮುರಿದೋಗುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿ ಬಂದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.